ಹಲೋ, ಹಾಯ್, ನಮಸ್ತೆ. Welcome back to Nethra Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಐಸ್ ಕ್ರೀಮ್ ಪಾರ್ಲರ್, ಅಂದರೆ ಬ್ಯಾಂಗ್ಳೂರಲ್ಲಿ ಲೊಕೇಟ್ ಆಗಿದೆ ಇದು, ರಾಜಾಜಿನಗರಲ್ಲಿ. ಯಾರಿಗಾದರೂ ಬೇಕಂದರೆ ಗೂಗಲ್ ಮ್ಯಾಪಲ್ಲಿ ಸಿಗುತ್ತೆ, ಬಟ್ ಫುಲ್ ಅಡ್ರೆಸ್ ನನಗೆ ಗೊತ್ತಿಲ್ಲ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ ಅಂತ ಹೋದ್ವಿ. ಅಲ್ಲಿ ತುಂಬ ವೆರೈಟೀಸ್ ಆಫ್ ಐಸ್ ಕ್ರೀಮ್ ಮತ್ತು ಹೋಮ್ ಮೇಡ್ ಐಸ್ ಕ್ರೀಮ್ ಮನೆಯಲ್ಲಿ ಮಾಡಿ ಇಲ್ಲಿ ತೊಗೊಂಬಂದು ಅವರು ಮಾರಾಟ ಮಾಡ್ತಾರೆ. ಶಾಪ್ ಓಪನ್ ಆಗೋಕ್ಕೂ ಮುಂಚೆನೇ ತುಂಬ ಜನ ವೇಟಿಂಗ್ ಲಿಸ್ಟಲ್ಲಿ ಇರ್ತಾರೆ. ನಾವು ಕೂಡ ಅದೇ ರೀತಿ ಹೋದ್ವಿ, ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು. ಮತ್ತು ಅಲ್ಲಿ ಆ ನೇಮ್ಗಳಿದ್ವಲ್ಲ, ಅದೆಲ್ಲ ಲಿಸ್ಟ್ ನೋಡಿಕೊಂಡು ಒಂದೊಂದು ಆರ್ಡರ್ನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ಸಿಟ್ಟಿಂಗ್ ಸಿಸ್ಟಮ್ ಏನಿಲ್ಲ ಇಲ್ಲಿ, ಎಲ್ಲ ಸ್ಟ್ಯಾಂಡಿಂಗ್ ಸಿಸ್ಟಮೇ. ಸ್ಟ್ಯಾಂಡಿಂಗಲ್ಲೂ ಕೂಡ ಇಷ್ಟು ಜನ ಬಂದು ಐಸ್ ಕ್ರೀಮ್ ತಿಂತಾರೆ ಅನ್ನೋದು ತುಂಬ ಒಳ್ಳೆಯ ವಿಚಾರ. ಯಾಕೆಂದರೆ ಅಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಲ್ಲಿ ಜನ ಬಂದೇ ಬರ್ತಾರೆ. ಸೊ ಅದಕ್ಕೋಸ್ಕರ ನಾನಿದು ವಿಡಿಯೋ ಹಾಕಿರೋದು. ಯಾಕೆಂದರೆ ಹೋಮ್ ಮೇಡ್ ಇರೋದ್ರಿಂದ ಒಂಥರ ಒಳ್ಳೇದಂತ ಅನಿಸುತ್ತೆ, ಬೇರೆ ಕಡೆ ಅಷ್ಟು ಹೈಜೆನಿಕ್ ಅಂತ ಅನಿಸಲಿಲ್ಲ. ಸೊ ಹಾಗಾಗಿ ಐಸ್ ಕ್ರೀಮ್ ಹೇಗಿದೆ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ.
ಯಾವ್ದಿದು? ಟೇಸ್ಟ್ ನೋಡ್ಬಾ. ಚೆನ್ನಾಗೈತಲ್ಲ? ತಿನ್ನು ಅಂತ ಹೇಳಲ್ಲ.
ಮತ್ತು ಇಲ್ಲಿ ಸ್ಪೆಷಲ್ ಅಂದರೆ ಶಾಂತಲಾ ಐಸ್ ಕ್ರೀಮ್ ಅಂತ ಸೂಪರಾಗಿರುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ ಆ್ಯಂಡ್ ಕಾಮೆಂಟಲ್ಲಿ ತಿಳಿಸಿ. Thank you.